ನಮಸ್ಕಾರ. ಪ್ರಬಂಧ ಬರೆಯಿರಿ ಅಂತ ಹೇಳಿ ಕೇಳಿದಾಗ ಯಾವುದೇ ಒಂದು ವಿಷಯವನ್ನು ತೆಗೆದುಕೊಳ್ಳಿ, ಉದಾಹರಣೆಯಾಗಿ ಜನಸಂಖ್ಯಾ ಸ್ಫೋಟ. ಈ ಒಂದು ವಿಷಯಕ್ಕೆ ಸಂಬಂಧಿಸಿದಂತೆ ಒಂದು ಚಿಕ್ಕ ಗಾತ್ರದಲ್ಲಿ ಪ್ರಬಂಧವನ್ನು ಬರೆಯಿರಿ ಅಥವಾ ರಚಿಸಿರಿ ಅಂತ ಹೇಳಿ ಕೇಳಿದಾಗ ನಾವು ಪ್ರಬಂಧ ಬರೆಯುವಂಥದ್ದನ್ನ ಕಲಿತುಕೊಂಡು ಬಹಳ ಸುಲಭವಾಗಿ ಬರೆದುಕೊಂಡು ಬರ್ಬೋದಾಗಿರುವಂಥದ್ದಾಗಿದೆ. ನಾವು ಈ ಒಂದು ವಿಡಿಯೋದಲ್ಲಿ ಜನಸಂಖ್ಯಾ ಸ್ಫೋಟ ಈ ಒಂದು ವಿಷಯದ ಚಿಕ್ಕ ಗಾತ್ರದ ಪ್ರಬಂಧವನ್ನು ಹೇಗೆ ರಚಿಸುವುದು ಅನ್ನೋದನ್ನ ನೋಡ್ಕೊಂಡು ಬರೋಣ. ಪೂರ್ತಿಯಾಗಿರುವಂಥ ವಿಡಿಯೋನು ವೀಕ್ಷಿಸಿ. ನೀವಿನ್ನೂ ಫಸ್ಟ್ ಟೈಮ್ ನಮ್ಮ ಚಾನಲ್ಗೆ ಭೇಟಿ ಕೊಟ್ಟಿದ್ದೇ ಆದಲ್ಲಿ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ನೋಟಿಫಿಕೇಶನ್ ಅನ್ನ ಪ್ರೆಸ್ ಮಾಡಿ, ಆಲ್ ಅಂತ ಹೇಳಿ ಕ್ಲಿಕ್ ಮಾಡಿ. ಮುಂಬರುವಂಥ ಎಲ್ಲ ವಿಡಿಯೋಗಳ ನೋಟಿಫಿಕೇಶನ್ ಅನ್ನ ನೀವು ನಿಮ್ಮ ಮೊಬೈಲು ಅಥವಾ ಲ್ಯಾಪ್ಟಾಪ್ನಲ್ಲಿ ಪಡೆದುಕೊಳ್ಬಹುದಾಗಿರುವಂಥದ್ದಾಗಿದೆ. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ. ಪ್ರಬಂಧವನ್ನು ರಚಿಸ್ತಾ ಇರುವಂಥ ಸನ್ನಿವೇಶದಲ್ಲಿ ಮೂರು ಅಂಶಗಳನ್ನು ಗಮನದಲ್ಲಿಟ್ಟುಕೊಳ್ಳುವುದು. ಮೊದಲನೇದಾಗಿ ಪೀಠಿಕೆ, ಇನ್ನು ಎರಡನೇದಾಗಿ ವಿಷಯ ನಿರೂಪಣೆ, ಮೂರನೇದಾಗಿ ಉಪಸಂಹಾರ. ಈ ಒಂದು ಮೂರು ಅಂಶಗಳನ್ನು ಗಮನದಲ್ಲಿಟ್ಟುಕೊಂಡು ಚಿಕ್ಕ ಗಾತ್ರದ ಪ್ರಬಂಧವನ್ನು ರಚನೆ ಮಾಡ್ಕೊಂಡು ಬರ್ಬೋದು. ಪೀಠಿಕೆಯಲ್ಲಿ ಈ ಒಂದು ಜನಸಂಖ್ಯಾ ಸ್ಫೋಟಕ್ಕೆ ಸಂಬಂಧಿಸಿದಂತೆ ಈ ವಿಷಯ ಬರುವವರೆಗೂ ಒಂದಿಷ್ಟು ಚಿಕ್ಕ ಗಾತ್ರದಲ್ಲಿ ಪೀಠಿಕೆಯನ್ನು ರಚಿಸಿಕೊಂಡು ಬರಬೇಕಾಗಿರೋದು. ಇನ್ನು ವಿಷಯ ನಿರೂಪಣೆಯಲ್ಲಿ ಸಮಗ್ರವಾಗಿ ಈ ಒಂದು ವಿಷಯವನ್ನ ವಿವರಣಾ ರೂಪದಲ್ಲಿ ಹೇಳಿಕೊಂಡು ಬರಬೇಕಾಗಿರುವಂಥದ್ದು. ಈಗಾಗಲೇ ವಿಷಯ ನಿರೂಪಣೆಯಲ್ಲಿ ಹೇಳಿರುವಂತಹ ಅಂಶವನ್ನ ಉಪಸಂಹಾರದಲ್ಲಿ ಚಿಕ್ಕ ಗಾತ್ರದಲ್ಲಿ ಅದನ್ನ ಅಭಿವ್ಯಕ್ತಿಸಬೇಕಾಗಿರುವಂಥದ್ದಾಗಿದೆ. ಹೀಗೆ ಈ ಮೂರು ಅಂಶಗಳನ್ನು ಅಳವಡಿಸಿಕೊಂಡು ಒಂದು ಪ್ರಬಂಧವನ್ನ ಈ ವಿಡಿಯೋದಲ್ಲಿ ರಚಿಸಿಕೊಂಡು ಬರೋಣ. ವಿಷಯ ಇರುವಂಥದ್ದು ಜನಸಂಖ್ಯಾ ಸ್ಫೋಟ. ಪೀಠಿಕೆ: ನಿಗದಿತ ಪ್ರಮಾಣಕ್ಕಿಂತ ಮಿತಿಮೀರಿ ಜನಸಂಖ್ಯೆ ಬೆಳೆದರೆ ಅದು ಜನಸಂಖ್ಯಾ ಸ್ಫೋಟ ಎನಿಸಿಕೊಳ್ಳುತ್ತದೆ. ಜನಸಂಖ್ಯೆ ಒಂದು ಮಿತಿಯಲ್ಲಿದ್ದರೆ ಅದು ಸಮಾಜಕ್ಕೆ ಹಿತವೆನಿಸುತ್ತದೆ. ಮಿತಿಮೀರಿದರೆ ಸಮಾಜಕ್ಕೆ ಕಂಟಕಪ್ರಾಯವಾಗುತ್ತದೆ. ಅದರಲ್ಲೂ ಭಾರತದಲ್ಲಿ ಜನಸಂಖ್ಯಾ ಸ್ಫೋಟವಾಗುತ್ತಲೇ ಇದೆ. ಆದ್ದರಿಂದ ಜನಸಂಖ್ಯಾ ಹೆಚ್ಚಳವನ್ನು ತಡೆಗಟ್ಟುವುದು ಬಹುಮುಖ್ಯವಾಗಿದೆ. ಇನ್ನು ವಿಷಯ ವಿವರಣೆಯಲ್ಲಿ ಯಾವುದೇ ದೇಶ ತನ್ನ ನೆಲದ ವಿಸ್ತೀರ್ಣಕ್ಕನುಗುಣವಾಗಿ ಜನಸಂಖ್ಯೆಯನ್ನು ಲೆಕ್ಕ ಹಾಕಿ ಸರಾಸರಿ ಕಂಡುಹಿಡಿದು ಜನಸಂಖ್ಯಾ ಬೆಳವಣಿಗೆಯನ್ನು ಕಂಡುಕೊಳ್ಳುತ್ತದೆ. ನಮ್ಮ ಭಾರತದಲ್ಲಿ ದೇಶದ ವಿಸ್ತೀರ್ಣದ ಲೆಕ್ಕಾಚಾರಕ್ಕಿಂತ ಹೆಚ್ಚಿನ ಜನಸಂಖ್ಯೆ ಸ್ಫೋಟವಾಗುತ್ತಿದೆ. ವಿಶ್ವದಲ್ಲಿ ಜನಸಂಖ್ಯೆಯಲ್ಲಿ ಎರಡನೇ ದೊಡ್ಡ ದೇಶವಾಗಿದೆ. ಜನಸಂಖ್ಯಾ ಸ್ಫೋಟಕ್ಕೆ ಹಲವಾರು ಕಾರಣಗಳನ್ನು ಗುರುತಿಸಬಹುದು. ಬಡತನ, ಬಾಲ್ಯ ವಿವಾಹ, ಭಾರತದಂತಹ ವಾಯುಗುಣ ಅಂದರೆ ಉಷ್ಣ ಮಾದರಿಯ ವಾಯುಗುಣ ಇರುವಂಥದ್ದು, ಅನಕ್ಷರತೆ, ಗಂಡು ಸಂತಾನದ ಬಯಕೆ, ಮೂಢನಂಬಿಕೆಗಳು, ಮರಣ ಪ್ರಮಾಣ ಇಳಿಕೆ, ಜನನ ಪ್ರಮಾಣ ಹೆಚ್ಚಳ, ಸೂಕ್ತ ವೈದ್ಯಕೀಯ ಸೌಲಭ್ಯ, ಕುಟುಂಬ ಯೋಜನೆಗಳ ವೈಫಲ್ಯ ಮುಂತಾದವುಗಳು. ಮಿತಿಮೀರಿ ಜನಸಂಖ್ಯೆ ಬೆಳೆಯುವುದರಿಂದ ಸಾಕಷ್ಟು ಸಮಸ್ಯೆಗಳು ಹುಟ್ಟಿಕೊಂಡು ದೇಶದ ಅಭಿವೃದ್ಧಿಗೆ ಮಾರಕವಾಗುತ್ತಿದೆ. ಇದರಿಂದ ನಿರುದ್ಯೋಗ ಸಮಸ್ಯೆ, ವಸತಿ ಸಮಸ್ಯೆ, ಆಹಾರ ಧಾನ್ಯಗಳ ಸಮಸ್ಯೆ, ಶಿಕ್ಷಣದ ಸಮಸ್ಯೆ, ಆರೋಗ್ಯ ಸಮಸ್ಯೆ, ಹೀಗೆ ನಾನಾ ರೀತಿಯ ಸಮಸ್ಯೆಗಳು ಉಂಟಾಗುತ್ತವೆ. ಇಂತಹ ಸಮಸ್ಯೆಗಳನ್ನು ಬಗೆಹರಿಸುವುದರಲ್ಲಿಯೇ ದೇಶದ ಸಂಪನ್ಮೂಲಗಳು ಬರಿದಾಗಿ ದೇಶದ ಅಭಿವೃದ್ಧಿಗೆ ಅಡಚಣೆಯುಂಟಾಗಿದೆ.
ಆದ್ದರಿಂದ ಜನಸಂಖ್ಯಾ ಬೆಳವಣಿಗೆಯನ್ನು ನಿಯಂತ್ರಿಸಬೇಕಾಗಿದೆ. ಸೂಕ್ತವಾದ ಕುಟುಂಬ ಯೋಜನೆಗಳು ಜಾರಿಯಾಗಬೇಕು. ಮೂಢನಂಬಿಕೆಗಳನ್ನು ಹೋಗಲಾಡಿಸಿ ಬಾಲ್ಯ ವಿವಾಹ, ಗಂಡು ಸಂತಾನಗಳಂತಹ ಬಯಕೆಗಳನ್ನು ನಿವಾರಿಸಬೇಕು. ಮನೆಗೊಂದು ಮಗು ದೇಶದ ನಗು, ಸಣ್ಣ ಕುಟುಂಬ ಸುಖಿ ಕುಟುಂಬಗಳೆಂಬ ನೀತಿಗಳನ್ನು ಪಾಲಿಸುವಂತಾಗಬೇಕು. ಹೀಗೆ ವಿಷಯ ವಿವರಣೆಯಲ್ಲಿ ಹೇಳಿಕೊಂಡು ಬರಬೇಕಾಗಿರುವಂಥದ್ದು. ನಂತರ ಉಪಸಂಹಾರ. ದೇಶದ ಜನಸಂಖ್ಯೆ ನಿಯಂತ್ರಣದಲ್ಲಿದ್ದರೆ ಮಾತ್ರ ಪ್ರಗತಿ ಪಥದತ್ತ ಸಾಗಲು ಸಾಧ್ಯವಾಗುತ್ತದೆ. ಆದ್ದರಿಂದ ಪ್ರಗತಿಗೆ ವಿರೋಧವಾಗಿರುವ ಜನಸಂಖ್ಯಾ ಹೆಚ್ಚಳವನ್ನು ತಡೆಗಟ್ಟುವಲ್ಲಿ ದೇಶದ ಪ್ರತಿಯೊಬ್ಬ ಪ್ರಜೆಯು ಕಟಿಬದ್ಧವಾಗಿದ್ದು ದೇಶದ ಅಭಿವೃದ್ಧಿಯಲ್ಲಿ ಪಾಲುದಾರನಾಗಬೇಕೆಂಬುದು ನಮ್ಮೆಲ್ಲರ ಆಶಯವಾಗಬೇಕಿದೆ. ಹೀಗೆ ನಾವು ಒಂದು ಚಿಕ್ಕ ಗಾತ್ರದಲ್ಲಿ ಪ್ರಬಂಧವನ್ನು ರಚಿಸಿರುವಂತದ್ದಾಗಿದೆ. ನೀವು ಸಹ ಇನ್ನೂ ಸಾಕಷ್ಟು ವಿಷಯಗಳನ್ನು ಸಂಗ್ರಹಿಸಿ ಇನ್ನೂ ಆಕರ್ಷಕವಾಗಿ ನಿಮ್ಮದೇ ರೀತಿಯಲ್ಲಿ ಪ್ರಬಂಧ ರಚಿಸುವುದನ್ನು ಕಲಿತು ಪ್ರಾಕ್ಟೀಸ್ ಮಾಡಿ ರಚಿಸಬಹುದಾಗಿರುವಂಥದ್ದಾಗಿದೆ. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ. ಇತರ ಒಂದು ಅಂಶಗಳಿಗೆ ಸಂಬಂಧಿಸಿದಂತೆ ಮಾದರಿಯಾಗಿ ರಚಿಸಿರುವಂತಹ ಪ್ರಬಂಧಗಳನ್ನು ವೀಕ್ಷಿಸುವುದಕ್ಕಾಗಿ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಲಿಂಕ್ ಇರ್ತದೆ, ಅವುಗಳನ್ನು ವೀಕ್ಷಿಸಿ. ಮತ್ತೆ ಮುಂದಿನ ಭಾಗದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.